ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಮಹಾರಾಜ್ ಗೋಂದಾವಲೇಕರ್ ಅವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಸಂತರವರು ಆಗುವುದೆಂದರೆ ಅವರ ಆಜ್ಞೆಯಲ್ಲಿ ಇರುವುದು. ನಾನು ಜೀವಂತವಾಗಿರುವುದು ಎಷ್ಟು ಅವಶ್ಯವಿರುತ್ತದೆಯೋ ಅಷ್ಟೇ ಪರಮಾತ್ಮನ ಜ್ಞಾನ ಮಾಡಿಕೊಳ್ಳುವುದು ಅವಶ್ಯವಿರುತ್ತದೆ. ಜಗತ್ತಿನಲ್ಲಿ ಯಾರಿಗೆ ಹೆಸರಿಡುವುದಿಲ್ಲ. ಪರಮಾರ್ಥಕ್ಕೆ ಸಮರ್ಪಿಸಿಕೊಂಡರೆ ಪ್ರಪಂಚವನ್ನು ಸರಿಯಾಗಿ ಮಾಡುವುದಿಲ್ಲವೆಂದು ಹೆಸರಿಡುತ್ತಾರೆ. ಆ ಕಡೆಗೆ ಗಮನ ಕೊಡಬಾರದು. ನಾನು ಇನ್ನೂ ಭಗವಂತನವನು ಆಗಿರುವುದಿಲ್ಲ ಎಂಬುದೇ ಮನಸ್ಸಿನ ವಿಷಾದಕ್ಕೆ ಕಾರಣವಾಗಿರಬೇಕು. ಯಾರು ಭಗವಂತನ ಇಚ್ಛೆಯಂತೆ ನಡೆಯುತ್ತಾರೋ ಅವರದು ಎಲ್ಲ ರೀತಿಯಿಂದ ಉತ್ತಮವೇ ಆಗುತ್ತದೆ. ಭಗವಂತನು ಇಟ್ಟದ್ದರಲ್ಲಿ ಸಮಾಧಾನ ಹೊಂದಬೇಕು. ಭಗವಂತನ ಸ್ವರೂಪವು ಆನಂದಮಯವಾಗಿರುತ್ತದೆ ಹಾಗೂ ಸೃಷ್ಟಿಯ ಕ್ರಮವು ಮನುಷ್ಯನನ್ನು ಆನಂದದ ಕಡೆಗೆ ಮುಟ್ಟಿಸುವಂತೆ ಇರುತ್ತದೆ. ಅತ್ಯಂತ ದರಿದ್ರನಾದವನಿಗೂ ಕೂಡ ಆನಂದದಲ್ಲಿ ಸ್ಥಾನವಿರುತ್ತದೆ. ಆನಂದದ ಹೊರತಾಗಿ ಮನುಷ್ಯನು ಬದುಕಲು ಸಾಧ್ಯವೇ ಇಲ್ಲ. ನಾನು ಮೂಲದಲ್ಲಿ ಆನಂದ ಸ್ವರೂಪವೇ ಆಗಿರುವುದರಿಂದ ಈ ದುಃಖದ ಹೊರೆಯು ಎಲ್ಲಿಂದ ಬಂದಿತು? ನನಗೆ ದುಃಖವಾಗುತ್ತದೆ. ಇದಕ್ಕೆ ಎಲ್ಲಿಯಾದರೂ ತಪ್ಪುತ್ತಿರುವುದೇ ಕಾರಣವಾಗಿರುತ್ತದೆ. ಮುಕ್ತ ಪುರುಷನಿಗೆ ತಾನು ತಪ್ಪಿರುವೆನೋ ಅಥವಾ ಸರಿಯಾಗಿ ಇರುವೆನೋ ಎಂಬ ವಿಷಯವಾಗಿ ಸಂಶಯವೂ ಕೂಡ ಬರುವುದಿಲ್ಲ. ಏಕೆಂದರೆ ಅವನು ಹಾಗೂ ಭಗವಂತನು ಒಂದೇ ಆಗಿರುತ್ತಾರೆ. ಬದ್ಧನಿಗೂ ಕೂಡ ಸಂಶಯ ಬರುವುದಿಲ್ಲ, ಏಕೆಂದರೆ ಅವನು ಭಗವಂತನನ್ನು ತಿಳಿದುಕೊಂಡಿರುವುದೇ ಇಲ್ಲ. ಎಲ್ಲವನ್ನೂ ನಾನೇ ಮಾಡುತ್ತೇನೆ, ದೇವರು ಇಲ್ಲವೇ ಇಲ್ಲ ಎಂದು ಹೇಳುತ್ತಾನೆ. ಮುಮುಕ್ಷುವಿಗೆ ಮಾತ್ರ ಈ ತಳಮಳವು ಹತ್ತಿರುತ್ತದೆ. ಯಾವಾಗ ಈ ತಳಮಳವು ತೀವ್ರವಾಗುತ್ತದೆಯೋ ಆವಾಗ ಸಂತರ ದರ್ಶನವಾಗುತ್ತದೆ. ಪೂರ್ವ ಪುಣ್ಯ ಇಲ್ಲದಿದ್ದರೆ ಈ ತಳಮಳವು ಹತ್ತಲಾರದು.
ನಾವು ಸಂತರವರಾಗಬೇಕು. ಅವರವರಾಗುವುದೆಂದರೆ ಅವರ ಹೊರತಾಗಿ ನಮಗೆ ಬೇರೆ ಯಾರೂ ಇಲ್ಲವೆಂದು ಅನಿಸಬೇಕು. ಸಂತರವರು ಆಗುವುದೆಂದರೆ ಅವರ ಆಜ್ಞೆಯಂತೆ ನಡೆಯುವುದು, ಅವರು ಹೇಳಿದಂತೆ ನಡೆಯಬೇಕು, ಅವರು ನಡೆದಂತೆ ನಡೆಯಬಾರದು. ಸತ್ಯದ ಸಂಗತಿ ಹಿಡಿಯುವುದರಿಂದ ಸತ್ಸಂಗತಿ ಸಿಗುತ್ತದೆ. ಯಾವ ಆಸಕ್ತಿಯನ್ನು ಹೊಂದದೆ ಜಗತ್ತಿನಲ್ಲಿ ವರ್ತಿಸುವುದು ಮುಕ್ತರ ಲಕ್ಷಣವಾಗಿರುತ್ತದೆ. ಅಪೇಕ್ಷೆಯು ಕಡಿಮೆಯಾಯಿತೆಂದರೆ ದುಃಖಕ್ಕೆ ಕಾರಣ ಉಳಿಯುವುದಿಲ್ಲ. ಎಲ್ಲಿ ನೀವು ಇರುತ್ತೀರೋ ಅಲ್ಲಿ ಸದ್ಗುರುಗಳು ಇದ್ದೇ ಇರುತ್ತಾರೆ ಎಂದು ನಿಮಗೆ ಅನಿಸುತ್ತದೆ ಹಾಗೂ ಸಮಾಧಾನವಾಗುತ್ತದೆ. ಇದು ಅವರ ನಿಜವಾದ ಕೃಪೆಯಾಗಿರುತ್ತದೆ. ಶ್ರದ್ಧೆಯಿಂದ ಯಾವ ಕಾರ್ಯವಾಗುತ್ತದೆಯೋ ಅದು ತಪಶ್ಚರ್ಯದಿಂದ ಆಗುವುದಿಲ್ಲ. ನಮ್ಮ ಗುರುಗಳು ಹೇಳಿದಂತೆ ನಡೆಯುವುದೇ ನಮ್ಮ ಪರಮಾರ್ಥವೆಂದು ತಿಳಿಯಬೇಕು. ಗುರುವೆಂದರೆ ಸಾಕ್ಷಾತ್ ಪರಮಾತ್ಮ. ಅವರ ಆಜ್ಞೆಯನ್ನು ಪಾಲಿಸುವುದೇ ನಮ್ಮ ತಪಶ್ಚರ್ಯ. ಇದಕ್ಕಿಂತಲೂ ಬೇರೆ ಏನಾದರೂ ಮಾಡಬೇಕಾಗುತ್ತದೆ ಎಂದು ಅನಿಸಬಾರದು. ನನ್ನ ಮನಸ್ಸಿನ ವಿಕಾರಗಳು ಕಡಿಮೆ ಆಗುತ್ತಿರುವುದಿಲ್ಲವೆಂದು ಉತ್ತಮ ಜನರಿಗೂ ಅನಿಸುತ್ತಿರುತ್ತದೆ. ಆದರೆ ಅವು ಹೋಗುತ್ತಿರುವುದಿಲ್ಲ, ಅವು ಹೋಗುತ್ತಿರುವುದಿಲ್ಲವೆಂದು ಪುನಃ ಪುನಃ ಅನ್ನುತ್ತಿದ್ದರೆ, ಅಂದರೆ ಅವುಗಳ ಧ್ಯಾಸದಲ್ಲಿಯೇ ಇರುವುದರಿಂದ ಅವು ಕಡಿಮೆಯಾಗುವ ಬದಲು ಹೆಚ್ಚು ಆಗುತ್ತವೆ. ಆ ಕಡೆಗೆ ಲಕ್ಷ್ಯವನ್ನೇ ಕೊಡಬಾರದು. ನಾಮ ತೆಗೆದುಕೊಳ್ಳುವುದು ನಮ್ಮ ಕೆಲಸವಾಗಿರಬೇಕು. ಅಂದರೆ ಆ ವಿಕಾರಗಳು ತಾವಾಗಿಯೇ ಕಡಿಮೆಯಾಗುತ್ತವೆ. ಆದರೆ ಮನಸ್ಸು ಹೋದ ಕಡೆಗೆ ಶರೀರವನ್ನು ಹೋಗಗೊಡಬಾರದೆಂಬ ವಿಷಯದಲ್ಲಿ ಸಾವಧಾನರಾಗಿರಬೇಕು. ಸಂತರ ಆಜ್ಞೆಯನ್ನು ಪಾಲಿಸುವುದೇ ಅನುಭವ ಬರುವುದಕ್ಕೆ ಸಾಧನವಾಗಿರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.